ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳ ಹೋಬಳಿಯ ಕೆಂಪನಕೋಟೆ ಗ್ರಾಮ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಸಂಕಷ್ಟಕ್ಕೆ ಸಿಲುಕಿದೆ. ಇದುವರೆಗೂ ಗ್ರಾಮದ ಅಭಿವೃದ್ಧಿಗೆ ಸೂಕ್ತ ಗಮನ ಹರಿಸದ ಹಿನ್ನೆಲೆಯಲ್ಲಿ ಸ್ಥಳೀಯರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಗ್ರಾಮಕ್ಕೆ ತೆರಳುವ ರಸ್ತೆಯ ಸ್ಥಿತಿ ತುಂಬಾ ಹದಗೆಟ್ಟಿದ್ದು, ಮಳೆಗಾಲದಲ್ಲಿ ಸಾಕಷ್ಟು ಸಾಗಾಟ ಮಾಡುವುದು ಕಷ್ಟಕರವಾಗಿದೆ. ಅಲ್ಲದೆ ಗ್ರಾಮಸ್ಥರು ತಾಲೂಕು ಕಚೇರಿಗೆ ಅಥವಾ ಇತರೆ ನಗರ ಪ್ರದೇಶಗಳಿಗೆ ತೆರಳಬೇಕಾದರೆ ಯಾವುದೇ ಸಾರಿಗೆ ವ್ಯವಸ್ಥೆ ಇಲ್ಲದ ಕಾರಣ ತೊಂದರೆ ಅನುಭವಿಸುತ್ತಿದ್ದಾರೆ. ಇಲ್ಲಿನ ಸರ್ಕಾರಿ ಶಾಲೆಯಲ್ಲಿ ಅಗತ್ಯ ಸೌಲಭ್ಯಗಳ ಕೊರತೆ ಇದ್ದು, ವಿದ್ಯಾರ್ಥಿಗಳ ಪಠ್ಯಕ್ರಮದ ಮೇಲೆ ಪರಿಣಾಮ ಬೀರುತ್ತಿದೆ. ಮೂಲಭೂತ ಸೌಕರ್ಯಗಳ ಅಭಾವದಿಂದಾಗಿ ಪೋಷಕರು ಮಕ್ಕಳ ಭವಿಷ್ಯದ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಗ್ರಾಮದ ಅಭಿವೃದ್ಧಿ ಬಗ್ಗೆ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರ್ಷಗಳ ಹಿಂದಿನಿಂದಲೂ ಈ ಸಮಸ್ಯೆ ಇದ್ದರೂ ಈ ಬಗ್ಗೆ ಯಾವುದೇ ಸುಧಾರಣೆ ಕಾಣಲಾಗಿಲ್ಲ. ಗ್ರಾಮಸ್ಥರು ಮಾನ್ಯ ಶಾಸಕರನ್ನು ಭೇಟಿ ಮಾಡಿ ತಕ್ಷಣವೇ ಗ್ರಾಮದ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಉತ್ತಮ ರಸ್ತೆ, ಸಾರಿಗೆ ವ್ಯವಸ್ಥೆ ಹಾಗೂ ಶಾಲೆಯ ಸುಧಾರಣೆ ಮಾಡಿಸಿ ಗ್ರಾಮದ ಜನರ ಸಹಕಾರ ಮತ್ತು ಪ್ರೀತಿಗೆ ಪಾತ್ರರಾಗಬೇಕೆಂದು ಶಾಸಕರಲ್ಲಿ ಮನವಿ ಮಾಡಲಾಗಿದೆ.
ಕೊಟ್ಟೊಳಗೆ
ಮೂರ್ ಸಲ ಹೋಗಿ ಬಂದು ಜೆ ಡಿ ಎಸ್ ಬಾಲಣ್ಣರ್ ತಗ ಒಂದು ಹದಿನೈದು ಸಲ ಹೋಗಿ ಬಂದಿದ್ದೀವಿ.
ಯಾರ್ ತಕೋದ್ರ ಬೆಳಕಾಳು
ಎಲ್ಲ ಭರವಸೆ ಕೊಟ್ಟು ಓಟ್ ಹಾಕಿಸ್ಕೊಂಡು ಹೋಯ್ತಾರೆ, ಮನೇಲಿ
ಆಯ್ತು, ಮಾಡ್ತೀವಿ ಮಾಡಿಸ್ತೀವಿ ಮಾಡಿಸ್ತೀವಿ
ಅದು
ಇರ್ತಾರೆ.
ಹೋಗಿ.
ಎಲ್ಲ ಒಂದು ತಿರ್ಗಾಡ್ತದ, ಅದು ಎತ್ತದ ಬಂದು ತಿರ್ಗಾಡ ಕಿತ್ತಾಕೋತು ತಿರ್ಗಾಡಕ್ಕಾಯ್ತಲ್ಲ ನಮ್ಗೆ.
ಅವ್ರವ್ರ ನಮ್ಗಷ್ಟೊಂತು ಯಾವ ಊರ್ಗೂ ಬೇಡ, ನಮ್ಮೂರಲ್ಲಿ ಇರೋ ಕಷ್ಟ ಅಂತೂ ಭಾರಿ ಕಷ್ಟ ಅಲ್ಲ ಅವ್ರೆ.
ಈ ಕೆಂಪುಕೋಟೆ ಒಟ್ಟು ಹಿಂದುಳಿದ ಜನ ಎಲ್ಲಿ?
ಇದು ಹಿಂದುಳಿದ ವರ್ಗ ಅಂದ್ಬಿಟ್ಟು ಸರ್ ಎಲ್ಲ ಕೈ ಇದು ಮಾಡಕ್ ಗ್ರಾಮ ನಮ್ಮದು ಇಲ್ಲಿ ಇರೋದೆಲ್ಲ ಹಿಂದುಳಿದ ವರ್ಗದವ್ರು ಜಾಸ್ತಿ. ಎಮ್ ಎಲ್ ಎಗಳನ್ನ ನಾವು ಕೇಳ್ತಿರೋದು, ಯಾಕೆಂದ್ರೆ ನಮ್ಮೂರನ್ನ ಭಾರಿ ಇದು ಮಾಡಾಕಿದ್ದಾರೆ. ಒಂದು ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ರೋಡ್ ವ್ಯವಸ್ಥೆ ಇಲ್ಲ, ಸ್ಕೂಲ್ ವ್ಯವಸ್ಥೆ ಇಲ್ಲ, ಮತ್ತು ಎಲ್ಲಿ ಹೋದರೂ ಏನು ಕೆಲಸ ಆಗಿಲ್ಲ ನಮ್ಮೂರಿಗೆ. ನಾವು ಇಲ್ಲಿ ಹಿಂದುಳಿದವ್ರು ಇದ್ದಾರೆ ಅಂದ್ಬಿಟ್ಟು ಎಮ್ ಎಲ್ ಎಗಳು ನಮ್ಮನ್ನು ಕಡೆಗಣಿಸಿದ್ದಾರೆ. ನಾಳೆ ದಿನ ಯಾವುದೇ ಎಲೆಕ್ಷನ್ ಬಂದ್ರೂ ಎಮ್ ಎಲ್ ಎ ಆಗ್ಬೋದು, ಯಾರೇ ಪ್ರತಿಯೊಬ್ಬರು ಆಗ್ಬೋದು, ನಮ್ಮೂರಲ್ಲಿ ಬಂದು ಯಾರೂ ಓಟ್ ಕೇಳಕ್ಕೆ ಬಾರ್ ಬರಬಾರ್ದು. ಊರಿಗೆ ಬಂದರೆ ನಾವು ಮುಂದಕ್ಕೆ ಸಹಕರಿಸಲ್ಲ ಅವ್ರಿಗೆ. ಯಾಕೆಂದ್ರೆ ನಮ್ಗೆ ಅವರು ಏನೂ ಹೆಲ್ಪ್ ಮಾಡಿಲ್ಲ ಅಂದ್ರೆ ನಾವು ಅವ್ರಿಗೆ ಸಹಕರಿಸಲ್ಲ, ಓಟ್ನೂ ಹಾಕಲ್ಲ. ಮತ್ತು ನಮ್ಮ ಊರೊಳಗೆ ಅವ್ರು ಯಾ ಬರಲೂಬಾರ್ದು ಓಟು ಅಂತ ಕೇಳ್ಕೊಂಡು ಯಾರೂ ಬರಬಾರ್ದು ನಮ್ಮ ಊರೊಳಗೆ. ಎಮ್ ಎಲ್ ಎ ಆಗ್ಬೋದು, ಎಮ್ ಪಿ ಆಗ್ಬೋದು, ಯಾರೇ ಆಗ್ಬೋದು, ನಮ್ಮ ಗ್ರಾಮಕ್ಕೆ ನೀನು ಎಲೆಕ್ಷನೇ ಬೇಡ.
ಹದಿನೈದು ವರ್ಷದಿಂದ ಗೆಲ್ಲಿಸ್ಕೊಂಬಂದು ಬಾಲಣ್ಣವ್ರನ್ನ ಅವ್ರನ್ನೇ ಕೇಳ್ತಾ ಇರೋದು, ಸೌಲಭ್ಯ ಇದು ಮಾಡಿಕೊಡಿ ಅಂತವ. ಅವ್ರು ಯಾವ್ದನ್ನೂ ಸ್ಪಂದಿಸ್ತಾ ಇಲ್ಲ. ಜ ಜ ಇದು ಹಿಂದುಳಿದ ವರ್ಗ ಅವರೇ ಅಂತ ಹೇಳ್ಬಿಟ್ಟು ಇದು ಇದ್ದ ತಲೆನೇ ಹಾಕಿಲ್ಲ.
ನಮ್ಮ ಕೆಂಪಿಕೋಟೆಗೆ ಏನೋ ಒಂದು ಸ್ವಲ್ಪ ಅವ್ರು ಎಲ್ಪ್ನೂ ಮಾಡಿಲ್ಲ. ನಾವು ಎಷ್ಟು ಕೇಳ್ಕೊತಾ ಇದೀವಿ ಅಷ್ಟು ಅವ್ರು ಏನು ಕೇಳಿದ್ರು ಅವ್ರು ಓಟಿಗೆ ಬಂದಾಗ ಮಾತ್ರ ನಮ್ಮ ಊರಿಗೆ ಬರ್ತಾರೆ, ಅಲ್ದವ್ರದ್ದು ಮೂರು ದಾಡಿ ಬರೋಕಿಲ್ಲ. ನಾವು ಏನು ಕೇಳಿದ್ರು ಒಂದು ನೀರು ವ್ಯವಸ್ಥೆ ಸರಿಯಾಗಿಲ್ಲ ನಮಗೆ.
ಬಾಲಣ್ಣು ವ್ಯವಸ್ಥೆ ಕೊಟ್ಟರು ಎಂ ಪಿ ಎಲೆಕ್ಷನಲ್ಲಿ. M P election ಮುಗಿದು ಬೆಳಗ್ಗೆನೆ
I ಐವ ಐವತ್ತು ಐವತ್ತು ಮನೆ ಇವತ್ತು ಬಿದ್ದೋಗೋ ಅಂತ ಬಡವ್ರು ಅವ್ರಲ್ಲಿ ಮನೆ ಕೊಟ್ಟಲ್ಲ. ಗೆದ್ದರೋರು ಮನೆ ಕಟ್ಕೊಂಡವ್ರೆ, ಚೆನ್ನಾಗಿರೋರು.
ಎಲ್ಲ ಕೂಲಿ ಮಾಡ್ಕೊಂಡು ತಿಂದಾರಲ್ಲ, ಇವತ್ತು ಕೂಲಿ ಮಾಡ್ತಾವ್ರೆ.
ಹ್ಞೂ, ಕೂಲಿ ಮಾಡ್ಕೊಳ್ಳೋರಿಗೆ ಒಂದು ಜಂತ ಮನೆ ಕೊಟ್ಟಲ್ಲ. ಎಮ್ ಇದು ಗ್ರಾಮ ಪಂಚಾಯತಿಲಿ ಗೆದ್ದರೋರು ಹೊಸ ಮನೆ ಇದ್ರೂ ಮನೆ ತಗೊಂಡು ಮನೆ ಕಟ್ಕೊತಾವ್ರೆ. ಬಡವ್ರ ಬಗ್ರಿಗೆ ಒಂದು ಮನೆ ಕೊಟ್ಟಲ್ಲ ಇಲ್ಲಿ.
ಅಂದರೆ ಬ ಮನೆ ಬೇರೆಯವರಿಗೆ ಮನೆ ಇದ್ದರೂ ಸಹಿತ ಅವರು
ಚಂದ್ರಪಟ್ಟಣ ಗಂಟ ಕೂಲಿ ಮಾಡಕ್ ಹೋಯ್ತೀವಿ, ಅಲ್ಲಿಂದ ಒಂದ್ ಬಸ್ ಇಲ್ಲ, ಒಂದ್
ಹ್ಞೂ,
ಮನೆ ಮತ್ತೊಂದು ಮನೆ ಕೊಡ್ತಾ
ಒಂದ್
ಮನೆ ಜಂತ ಮನೆ
ಇದ್ದಾರೆ.
ಏನಿಲ್ಲ.
ತಗೊಂಡವ್ರೆ.
ಹಾಂ ಹಾಂ
ಇದು ಬಡವ್ರ ಬಗ್ರಿಗೆ ಮನೆ ಮನೆ ಕೊಟ್ಟಲ್ಲ.
ಹಾಂ.
ಬಿದ್ದೋ ಬಿದ್ದೋಯ್ತಾವೆ ಐವತ್ತು ಮನೆ ಆಲ್ರೆಡಿ ಬಡವರು ಬಡವರು ಐವತ್ತು ಮನೆ ಬಿದ್ದೋಯ್ತಾವೆ ನಮ್ಮೂರಲ್ಲಿ.
ಗೆದ್ರು ಅವ್ರವ್ರ ಎಲ್ಪ್ ಎಷ್ಟೈತೆ ಅಷ್ಟು ನೋಡ್ಕೊತಾರೆ. ಇನ್ನು ಬಡವ್ರವ್ರ ಕಡೆಗೆ ತಿರುಗಿ ನೋಡೋಲ್ರು. ನಾವು ಎಷ್ಟು ಹೇಳಿದ್ರು ಕೇಳಿದ್ರು ನಮ್ಮ ಕಡೆಗೆ ನೋಡಕ್ಕಲ್ಲ.
ಸರ್, ಇಲ್ಲಿ ಎಲ್ಲ ಕೂಲಿ ಕಾರ್ಮಿಕರು ಜಾಸ್ತಿ, ಕೂಲಿ ಮಾಡಬೇಕು, ತಿನ್ನಬೇಕು.
ಐವತ್ತು ಮನೆ ಆಲ್ರೆಡಿ ಬಡವರು ಬಿದ್ದೋಯ್ತಾವೆ, ಅವ್ರಿಗೆ ಕೊಟ್ಟಲ್ಲ. ಮನೆ ಚೆನ್ನಾಗವರಲ್ಲ ಅವರು ತಗೊಂಡು ಕಟ್ಕೊತಾವ್ರೆ. ಬಂದು ಬೇಗ ಪರಿಶೋಧನೆ ಮಾಡಲಿ, ತೋರ್ತು ಬೇಕಾರೆ ಯಾರ ಮನೆ ಬಿದ್ದೋಗ್ಯಾವೆ ಬಿದ್ದೋಯ್ತಾವೆ, ಯಾರ ಮನೆ ಚೆನ್ನಾಗ್ಯಾವೆ ಅಂತವು.
ಯಾರು ನಾವು ಹೇಳ್ತಾ ಇರೋದು ಬಾಲಾಡಂಗೆ.
ಹ್ಞೂ, ಮನೆ ಚೆನ್ನಾಗಿರೋನು ತೋರ್ತೀವಿ, ಮನೆ ತಗೊಂಡ್ರವ್ರು ಚ ಉಂಟು ಹೋಗಿರೋರಿಗೆ ಮನೆ ಕೊಟ್ಟಲ್ವಲ್ಲ ಅವ್ರನ್ನೂ ತೋರ್ತೀವಿ. ಐವತ್ತು ಮನೆಯವರು ಇವತ್ತು ಒತ್ತರಿ ಕುಂಟೋಯ್ತಾವೆ ಮಳೆ ಹೋದ್ರೆ. ಒಂದು ಮನೆ ಸೌಲಭ್ಯ ಕೊಟ್ಟಲ್ಲ.
ಅಂದರೆ ನಿಮ್ಮ ಪ್ರಕಾರ ಬಡವ್ರಿಗೆ ಮನೆ ಕೊಟ್ಟಿಲ್ಲ,
ಇಲ್ಲ ಇಲ್ಲ,
ಇಲ್ಲ, ಮನೆ ಚೆನ್ನಾಗಿರೋರು ಮನೆ ತಗೊಂಡು ಕಟ್ತಾ.
ಇರೋರಿಗೆ ಮನೆ ಕೊಟ್ಟಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹ್ಞೂ, ಈಗ ಮನೆ ಅವರು ಕಟ್ಕೊಂಡವ್ರೆ, ಎರಡೆರಡು ಅಪ್ಟಿಯರು ಒಂದೊಂದು ಅಪ್ಟಿಯರ್ ಮನೆ ಕಟ್ಕೊತಾವ್ರೆ.
ಹೌದು ಸರ್.
ಬಡವ್ರು ಬಗ್ರು ಬರೀ ಸೀಟ್ ಹಾಕೊಳಕ್ಕೆ ಮನೆ ಕೊಡ್ತಾ ಇಲ್ಲ.
ಕೆಲ ನೇರವಾಗಿ ಹೊಣೆ ಯಾರು ಅಂತ ಹೇಳ್ಕಿದ್ರೆ.
ಎಮ್ ಎಲ್ ಅವರೇ ಹೊಣೆ.
ಎಮ್ ಎಲ್ ಆರ್ ಓಟ್ ಹಾಕಿದ್ವಿ, ಎಮ್ ಎಲ್ ಆರ್ ಹೊಣೆ, ಗ್ರಾಮ ಪಂಚಾಯತಿ ಕ್ಯಾಂಡಿಡೇಟ್ ಹೊಣೆ ಇದಕ್ಕೆ.
ಗೆದ್ದು ಗೆದ್ದು ಆಯ್ತಾವ್ರಲ್ಲ ಅವ್ರು ಹೊಣೆ.
ಹಾಂ,
ನಿಮ್ಮೂರಿನ ಪಂಚಾಯತಿ ಮೆಂಬ್ರು ಹೊಣೆ.
ಹಾಂ, ಮೆಂಬ್ರು ಹೊಣೆ.
ಮೆಂಬ್ರು ಹೊಣೆ, ಬಾಲಣ್ಣವ್ರ ಹೊಣೆ, ಓಟ್ ಹಾಕಿಲ್ವ ಅವ್ರಿಗೆ?
ಅವರು ಬಡವ್ರ ಕಡೆಗೆ ತಿರ್ಗಿ
ಅವರು
ಹಾಂ
ನೋಡಲ್ಲ.
ಗುರುತಿಸಿ ಬಡವರಿಗೆ ಮನೆ ಕೊಡ್ತಾ ಇಲ್ಲ.
ಹಾಂ, ಗುರು ಗುರುತಿಸಿ ಕೊಡ್ತಾ ಇಲ್ಲ.
ಇಲ್ಲ.
ಅವ್ರು ಚೆನ್ನಾಗಿದ್ರು ಮನೆ ಮನೆ ತಗೊಂಡವ್ರೆ.
ಹ್ಞೂ.